ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಇದೀಗ. ಏನು ಗೊತ್ತಾ ಗೈಸ್, ಮೊನ್ನೆ ನಾವು ಸವದತ್ತಿಗೆ ಹೋಗಿದ್ವಾ. ವರ್ಷ ವರ್ಷ ನಾವು ಸವದತ್ತಿಗೆ ಹೋಗ್ತಿರ್ತೀವಿ, ನಮ್ಮ ಮನೆ ದೇವ್ರ ಸವದತ್ತಿ ಮತ್ತು ತಿರುಪತಿ ಗಿರಿವಾಸ. ಸವದತ್ತಿಗೆ ನಮ್ಮ ನಮ್ಮ ಮನೆಯವರಿಗೆ ನಾನು ಹೋಗಬೇಕು, ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ 2 ತಿಂಗಳು 3 ತಿಂಗಳು ಇಂದನೂ ನಾನು ಅವರಿಗೆ ಪೂಸಿ ಹೊಡಿಬೇಕು. ನನ್ನ ಮಾತೇ ಕೇಳಲ್ಲ ಅವರು. ನಮ್ಮ ಮನೆಯವ್ರು ನೋಡೋಕ್ಕಂಗಿರೋದಷ್ಟೇ. ಅಪ್ಪ ಹೆಂಗೆ ಬೈತಾರೆ ಗೊತ್ತಾ, ಎಂತೆಂಥ ಮಾತಾಡ್ತಾರೆ ಅಂತ ಕೆಟ್ಟ ಕೊಳಕ ಮಾತಾಡ್ತಾರೆ. ನಮ್ಮ ಮನೆಯವ್ರು ನೋಡೋರ ಕಣ್ಣಿಗೆ ತುಂಬ ಸಾಫ್ಟ್ ಅನಿಸುತ್ತೆ, ಬಟ್ ಸಾಫ್ಟ್ ಅಲ್ಲ. ನಾವು ಮೇಲ್ನೋಟಕ್ಕೆ ಯಾವ ವ್ಯಕ್ತಿನೂ ನಾವು ಅಳಿಬಾರ್ದು. ನಾನು ನೋಡೋಕ್ಕೆ ನಾನು ನಗ್ನಗ್ತಾ ಇರ್ತೀನಿ, ಆದರೂ ನಾನು ಬಜಾರಿನೇ. ನನ್ನ ವಿಷಯಕ್ಕೆ ಬಂದರೆ, ನನ್ನ ಸುದ್ದಿ ಬಂದರೆ ನಾನು ಯಾರನ್ನೂ ಬಿಡಲ್ಲ. ನಾವು ಮೇಲ್ನೋಟಕ್ಕೆ ಮುಖ ನೋಡಿ ಒಂದು ವ್ಯಕ್ತಿನ ಅಳಿಯೋಕ್ಕಾಗಲ್ಲ. ನಾವು ಹತ್ರದಿಂದ ನೋಡಿ ಆ ವ್ಯಕ್ತಿ ಜೊತೆ ಸಮಯ ಕಳೆದಾಗ ಮಾತ್ರ ನಾವು ಆ ವ್ಯಕ್ತಿ ಏನು ಅಂತ, ನಾವು ಅರ್ಥ ಮಾಡ್ಕೊಳ್ಳೋಕ್ಕೆ ಸಾಧ್ಯ. ಸವದತ್ತಿಗೆ ಹೋಗಿದ್ದಾಗ ಚೆನ್ನಾಗಿತ್ತು ಒಂಥರ ಜರ್ನಿ. ನನಗಂತೂ ಜರ್ನಿ ಅಂದರೆ ಸಖತ್ ಇಷ್ಟ. ಅದೆಲ್ಲ ಮ್ಯೂಸಿಕ್ ಎಲ್ಲ ಹಾಕೊಂಡು, ನಂಗೆ ಮ್ಯೂಸಿಕ್ ಅಂದರೆ ಪ್ರಾಣ. ನಾನು ಎಲ್ಲನೂ ಮರ್ತು ಬಿಡ್ತೀನಿ. ಅದರಲ್ಲೂ ಜರ್ನಿ ಮಾಡ್ತಾ ಮಾಡ್ತಾ ಮ್ಯೂಸಿಕ್ಕನ್ನು ಕೇಳ್ತಾಯಿದ್ರೆ ಎಲ್ಲನೂ ಮರ್ತು ಬಿಡ್ತೀನಿ. ನನ್ನ ಅಕ್ಕಪಕ್ಕ ಯಾರಿದ್ದಾರೆ ಏನೂ ನೋಡಲ್ಲ ನಾನು. ಮ್ಯೂಸಿಕ್ ಹಾಕ್ಬಿಟ್ರೆ ಅದ್ರ ಜೊತೆನೇ ಹೇಳ್ಕೊಂಡು ಹೋಗ್ತಾ ಇರ್ತೀನಿ. ಕೆಲವರು ಅಂತಾರೆ ನನಗೆ, ಎಷ್ಟು ಚೆನ್ನಾಗಿ ಜೀವಿಸ್ತೀಯಲ್ಲ ನೀನು, ನಿಮಗೆ ಯಾವಾಗಲೂ ಖುಷಿಯಾಗಿರ್ತೀಯ, ಹಂಗೆ ಹಿಂಗೆ ಅಂತಾರೆ. ಏನಂತ ಗೊತ್ತಿಲ್ಲ ನನಗೆ. ಏನೊಂಚೂರು ಪುಣ್ಯ ಅಂದರೆ ಮ್ಯೂಸಿಕ್ಕಿಂದ ಅನಿಸುತ್ತೆ ನನಗೆ. ಆ ಮ್ಯೂಸಿಕ್ ನನಗೆ ಅಷ್ಟು ಖುಷಿ ಕೊಡುತ್ತೆ. ಆ ಮ್ಯೂಸಿಕ್ಕಿಂದ ನಾನು ಒಂದು ಖುಷಿಯಾಗಿರೋಕ್ಕೆ ಸಾಧ್ಯ. ಆಮೇಲೆ ಇನ್ನೊಂದು ವಿಚಾರ ಅಂದರೆ, ನಮ್ಮ ಮನೆಯವರು ನನ್ನ ಜೊತೆ ಇದ್ರಲ್ಲ, ನನ್ನ ಮಗಳು ಇದ್ರಲ್ಲ, ಹಾಗಾಗಿ ನನಗೆ ಖುಷಿ ಜಾಸ್ತಿ. ನಾವು 3 ಜನನೂ ಇದೇ ಫಸ್ಟ್ ಟೈಮ್ ನಾವು ಹೊರಗಡೆ ಹೋಗಿದ್ದು. ನಮ್ಮ ಮನೆಯವರು ಎಲ್ಲಿ ಕರೆದ್ರೂ ಬರೋಲ್ಲ, ಜರ್ನಿ ಮಾಡಲ್ಲ ಅವರು. ಮನೆ ದೇವರು ಅನ್ನೋ ವಿಚಾರಕ್ಕೋಸ್ಕರ ಬರ್ತಾರೆ ಈಗ ಅಷ್ಟೇ ಅವರು. ಮೊದಲಿಂದನೂ ಅವರೆಲ್ಲೋ ನಮ್ಮನ್ನು ಒಂದು ದಿವ್ಸಕ್ಕೂ ಎಲ್ಲೂ ಹೊರಗಡೆ ಕರ್ಕೊಂಡೋಗಿ ಏನೂ ಮಾಡ್ತಿರಲಿಲ್ಲ. ನಾನೆಲ್ಲಾರು ಹೋಗಬೇಕು ಅಂದರೆ ನನಗೆ ಮೊದಲೇ ಜರ್ನಿ ಇಷ್ಟನಾ, ನಮ್ಮ ಅಕ್ಕವ್ರ ಜೊತೆ ನಾನು ಹೋಗ್ತಾಯಿದ್ದೆ. ಈಗೀಗ ಅವರು ಮನೆ ದೇವ್ರಿಗೆ ಒಂದಕ್ಕೆ, ಅದು ಸವದತ್ತಿ ಯಲ್ಲಮ್ಮ ಅವ್ರ ಮನೆ ದೇವರಲ್ಲ ಅಂತ ಅದಕ್ಕೋಸ್ಕರ ಬರ್ತಾರಷ್ಟೇ. ಅಷ್ಟು ಬಿಟ್ಟರೆ ನಮ್ಮನ್ನೆಲ್ಲೂ ಹೊರಗಡೆ ಕರ್ಕೊಂಡೋಗಿದ್ದು ಎಲ್ಲ ಇಲ್ಲ ಅವರು. ಹಾಗಾಗಿ ನನಗೆ ನನ್ನ ಮಗಳು ಇದ್ಲು, ನನ್ನ ಮಗಳು ಅಷ್ಟೇ, ಅವಳು ಎಲ್ಲೂ ಆಚೆ ಬರೋಲ್ಲ. ಇವಾಗ ಫೋರ್ಸ್ ಮಾಡಿ ಮಾಡಿ ನಮ್ಮ ಜೊತೆ ಬಂದಳು. ಹಾಗಾಗಿ ಅವರಿಬ್ಬರು ನನ್ನ ಜೊತೆ ಇದ್ರಲ್ಲ ಅಂತ ಖುಷಿ. ಆಮೇಲೆ ಇಲ್ಲೇ ನಮ್ಮ ಮನೆ ಹತ್ರದವರೇ ಒಬ್ಬರು ಲೇಡಿ ಏನಂದರು, ನಾನು ನಗ್ತಿರ್ತೀನಲ್ಲ ಯೂಶ್ವಲಿ ಯಾರ ಜೊತೆನಾದರೂ ಮಾತಾಡಿದ್ರೆ ನಗು ಬರುತ್ತೆ, ನಗ್ತಿರ್ತೀನಿ. ಡಿಂಪಲ್ ಬೀಳುತ್ತಲ್ಲ, ಡಿಂಪಲ್ ಬೀಳೋದು ನೋಡಿ, ನಿಮ್ಗೆ ಇಷ್ಟು ಚೆನ್ನಾಗಿ ನಗಾಡಿದ್ರೆ ಡಿಂಪಲ್ ಬೀಳುತ್ತಲ್ಲ, ನೀವು ಲಕ್ಕಿ ಚಾರ್ಮ್ ಅಂತ ಅಂದರು. ಅದಕ್ಕೆ ಅಯ್ಯೋ ಏನು ಲಕ್ಕಿ ಚಾರ್ಮ್ ಹೋಗ್ರಿ ಅಂತ ಅಂದರೆ, ನನಗಿನ್ನ ಲೈಫಲ್ಲಿ ಆ ಲಕ್ಕಿ ಚಾರ್ಮು, ನಾನು ಲಕ್ಕಿ ಅಂತ ನನಗೇನು ಅನಿಸಿಲ್ಲ. ಅದು ಯಾವಾಗ ಅನಿಸೋದು, ನಾನು ಲಕ್ಕಿ ಅಂತ ನನಗೆ ಯಾವಾಗ ಅನಿಸೋದು ಅಂದರೆ, ನಮ್ಮ ಮನೆಯವರು ನನ್ನ ಜೊತೆಯೇ ಇದ್ದಾಗ, ಒಂದೇ ಕಡೆ ನಾವಿಬ್ಬರು ಇದ್ದಾಗ, ನಮ್ಮದು ಅಂತ ಸ್ವಂತ ಮನೆ ಆದಾಗ, ಆವಾಗ ಬೇಕಾದರೆ ನಾನು ಲಕ್ಕಿ ಅಂತ ಫೀಲ್ ಆಗುತ್ತೆ. ಅಲ್ಲಿವರೆಗೂ ನಾನು ಲಕ್ಕಿ ಅಲ್ಲ. ಡಿಂಪಲ್ ನಾನು ಅಂದ್ಕೊಂಡಿರೋದು ಡಿಂಪಲ್ ಬೀಳೋದ್ರಿಂದ ಏನಂದರೆ, ಸ್ಮೈಲ್ ಮಾಡಿದಾಗ ಫೇಸು ಚೆನ್ನಾಗಿ ಕಾಣುತ್ತೆ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ಯಾವ ಲಕ್ಕಿ ನನಗೆ ಹಂಗೇನು ಅನಿಸಿಲ್ಲ. ನಾನು ಲಕ್ಕಿ ಅಂತ ನನಗೇನು ಅನಿಸಿಲ್ಲ. ನಾನು ಜೀವನದಲ್ಲಿ ತುಂಬಾ ಕಷ್ಟಪಟ್ಟಿದ್ದೀನಿ. ಕಷ್ಟಪಟ್ಟಿರೋದಂದರೆ ನಮ್ಮ ಮನೆಯವರಿಂದಲೇ ನನಗೆ, ನನ್ನ ಲೈಫಲ್ಲಿ ನಾನು ಕಷ್ಟಪಟ್ಟಿರೋದು ನಮ್ಮ ಮನೆಯವರಿಂದಲೇ. ಅದಕ್ಕೆಲ್ಲ ಕಾರಣ ಅವರೇ. ನಮ್ಮ ರಿಲೇಟಿವ್ಸ್ ಹೇಳ್ತಾರೆ, ಗಂಡನ ಬಗ್ಗೆ ಹೇಳ್ಕೊಬೇಡ ಹೇಳ್ಕೊಬೇಡ ಅಂತ. ನನ್ನ ಬಗ್ಗೆ ಬೇರೆಯವ್ರ ಬಾಯಿಂದ ಕೇಳಿ ಅವ್ರ ಕಲ್ಪನೆಗೆ ಅವ್ರು ನನ್ನ ಬಗ್ಗೆ ಮಾತಾಡೋದಕ್ಕಿಂತ ನನ್ನ ಬಾಯಿಂದ ನನ್ನ ಬಗ್ಗೆ ನಾನೇ ಹೇಳ್ಕೊಳ್ಳೋದ್ರಿಂದ ಜನಗಳಿಗೆ ಕ್ಲಾರಿಟಿ ಸಿಗುತ್ತೆ. ಯಾರೇನು ಅಂದ್ಕೊಂಡ್ರೂ ಚಿಂತೆ ಇಲ್ಲ. ನಾನು ಏನು ಹೇಳಬೇಕೋ ಅದು ಹೇಳಿ ಹೇಳ್ತೀನಿ. ನನ್ನ ಜೀವನದಲ್ಲಿ ಸಖತ್ ಸಫರ್ ಪಟ್ಟಿದ್ದು ನಾನು ನಮ್ಮ ಮನೆಯವರಿಂದಲೇ. ನಮ್ಮ ಮನೆಯವ್ರಿಗೆ 5 ಪೈಸದ್ದು ಜವಾಬ್ದಾರಿ ಇಲ್ಲ. ಈಗಲೂ ಅವರಿಗೆ ದುಡ್ಡು ಮಾಡಬೇಕು ಮುಟ್ಟಬೇಕು ಅನ್ನೋದಿಲ್ಲ. ಏನೋ ನನ್ನ ಪುಣ್ಯಕ್ಕೆ ಕೆಲಸಕ್ಕೊಂದು ಹೋಗ್ತಾರೆ ಅಷ್ಟೇ. ಅಷ್ಟು ಬಿಟ್ಟರೆ ಈಗ ಮೊನ್ನೆ ಒಂದು ದೇವಸ್ಥಾನಕ್ಕೆ, ನಮ್ಮ ಮನೇಲಿ ಮೇಯ್ನ್ ಕೀನೇ ನಾನು. ನನ್ನ ಮಗಳೂ ತಲೆ ಕೆಡಿಸ್ಕೊಳ್ಳಲ್ಲ, ನಮ್ಮ ಮನೆಯವರು ತಲೆ ಕೆಡಿಸ್ಕೊಳ್ಳಲ್ಲ ಯಾವುದ್ರ ಬಗ್ಗೆ. ಏನಾದರೂ ಯೋಚನೆ ಮಾಡಬೇಕಂದ್ರೆ ನಾನೇ ಯೋಚನೆ ಮಾಡಬೇಕು, ಅದು ನಾನೇ ಕಾರ್ಯರೂಪಕ್ಕೆ ತರಬೇಕು. ನಾನು ಅವ್ರ ಥರನೇ ಯೋಚನೆ ಮಾಡಿಬಿಟ್ರೆ ನಮ್ಮ ಮನೆ ಕತೆ ಗೋವಿಂದ ಗೋವಿಂದ. ನನಗೆ ಅವರಿಂದ ನಾನು ತುಂಬಾ ಸಫರ್ ಪಟ್ಟೆ. ಈಗೀಗ ಈಗ ಒಂಚೂರು ಪರವಾಗಿಲ್ಲ, ಅವರು ನನ್ನನ್ನು ಅರ್ಥ ಮಾಡ್ಕೊತಾ ಇದ್ದಾರೆ. ಅಂದರೆ ನಮ್ಮ ಮನೆಯವ್ರು ಏನಪ್ಪ ಅಂದರೆ, ಲೈಫಲ್ಲಿ ದುಡ್ಡು ಏನೂ ಮಾಡಲಿಲ್ಲ ಅವರು, ಜೀವನದಲ್ಲಿ ಅವ್ರು ದುಡ್ಡು ಮಾಡಲಿಲ್ಲ. ಆದರೆ ಈಗ ನನ್ನನ್ನು ಅರ್ಥ ಮಾಡ್ಕೊತಾರೆ, ಸ್ವಲ್ಪ ಆಸೆ ಮಾಡ್ತಾರೆ, ಪರವಾಗಿಲ್ಲ. ಆವಾಗ ಕಂಪೇರ್ ಮಾಡಿದ್ರೆ ಈಗ ನನ್ನ ಚೂರು ಅವರು ಅರ್ಥ ಮಾಡ್ಕೊತಾರೆ. ಅಂತಾರೆ ಕೆಲವರು, ಯಾವಾಗಲೂ ನಗ್ನಗ್ತಾ ಇರ್ತೀಯ, ಯಾವಾಗಲೂ ಖುಷಿಯಾಗಿರ್ತೀಯ ಅಂತ. ನಮಗೂ ನೋವುಗಳಿರ್ತವೆ, ನನಗೂ ಚಿಂತೆಗಳಿರ್ತವೆ. ಹಂಗಂತ ನಾವು ಅದೇ ಯೋಚನೆ ಮಾಡಿಕೊಂಡು ಕುತ್ಕೊಳ್ಳೋಕ್ಕೂ ಆಗಲ್ಲ. ನಾವು ಖುಷಿಯಾಗಿರೋದ್ರಿಂದ ಬೇರೆಯವರಿಗೆ ಇನ್ಸ್ಪೈರ್ ಆಗುತ್ತೆ. ನಮ್ಮ ಖುಷಿ ನೋಡಿ ನಾವು ಈ ಥರ ಇರಬೇಕು ಅಂತಾರೆ. ಎಷ್ಟೋ ಜನಗಳು ಅಂದ್ಕೊತಾರೆ, ಅಪ್ಪ ನಿನ್ನಷ್ಟು ಪೇಷನ್ಸು ನಮಗಿಲ್ಲ, ನಿನ್ನಷ್ಟು ತಾಳ್ಮೆ ನಮಗಿಲ್ಲ, ಯಾವಾಗಲೂ ಹಿಂಗೆ ಖುಷಿಯಾಗಿರ್ತೀಯ ಏನೋ ಅಂತ. ಅದು ಏನಂತ ಗೊತ್ತಿಲ್ಲ ನನಗೆ. ಅದೊಂಚೂರು ಆ ಥಾಟು, ಖುಷಿಯಾಗಿರಬೇಕು ಅನ್ನೋ ಥಾಟು, ಅದೊಂಚೂರು ಲಕ್ ಅನಿಸುತ್ತೆ, ಅದೊಂಚೂರು ಪುಣ್ಯ ಅನಿಸುತ್ತೆ, ಅದೊಂದು ಬಂದ್ಬಿಟ್ಟೈತೆ ನನಗೆ. ನಾನು ಅದೇ ಮೇನೆಲ್ಲ, ನಾನು ಅವಾಗಿನ ದಿನಗಳಲ್ಲಿ ಕಷ್ಟ ಅನುಭವಿಸಿದ ದಿನಗಳಲ್ಲಿ ನಾನು ದೇವರಿಗೆ ಫುಲ್ಲು ಅಡಿಕ್ಷನ್ ಆಗ್ತಿರ್ಲಿಲ್ಲ. ಸುಮ್ಮನೆ ಏನೋ ದೇವಸ್ಥಾನಕ್ಕೆ ಹೋಗಬೇಕು ಬರಬೇಕು, ದೇವರೇ ನಂಗೆ ಇದರಿಂದ ಪಾರು ಮಾಡು ಪಾರು ಮಾಡು ಪಾರು ಮಾಡು ಅಂತ ಅಂತಿರಲಿಲ್ಲ. ದೇವ್ರ ಜೊತೆ ನಾವು ಕಾನ್ವರ್ಸೇಷನ್ ಇಟ್ಕೋಬೇಕಂತೆ. ಮನುಷ್ಯರ ಜೊತೆ ಕಾನ್ವರ್ಸೇಷನ್ ಇಟ್ಕೊಳ್ಳೋದಕ್ಕಿಂತ ದೇವ್ರ ಜೊತೆ ನಾವು ಕಾನ್ವರ್ಸೇಷನ್ ಇಟ್ಕೋಬೇಕಂತೆ. ಈಗ ನಾನು ಆ ಕೆಲಸ ಮಾಡ್ತಾಯಿದ್ದೀನಿ. ನಾನು ಏನೇ ಒಂದು ಮಾತಾಡೋದಿದ್ರು, ಏನೇ ಇದು ಮಾಡಿದ್ರು ದೇವ್ರ ಜೊತೆ ನಾನು ಮಾತಾಡ್ತೀನಿ. ಹಂಗಾಗಿ ನನಗೆ ಇವಾಗ ಇವಾಗ ಚೂರು ಒಂದು ಒಳ್ಳೇದಾಗ್ತಾಯಿದೆ ಅಂತ ಹೇಳ್ಬೋದು.
ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನೇನು ಮಾತಾಡಬೇಕು ಅಂತ ನಿಜವಾಗ್ಲೂ ಮೊದಲಿಂದನೂ ನಾನು ಅಂದ್ಕೊಂಬಂದಿಲ್ಲ. ಸುಮ್ಮನೆ ಇದ್ರ ಬಗ್ಗೆ ಮಾತಾಡೋಣ ಅಂತ ಮನಸ್ಸಲ್ಲಿ ಅಂದ್ಕೊಂಡಿರ್ತೀನಿ. ಆದರೆ ಅದು ಬರ್ಕೊಂಡೇ ಆಗಲಿ, ಅದು ಬೈ ಹಾರ್ಟ್ ಮಾಡೋದೇ ಆಗಲಿ, ಏನೂ ಮಾಡಿರಲ್ಲ. ಹಾಗಾಗಿ ಇದು ಬರುತ್ತೆ. ಹಾಗಾಗಿ ನಂಗೆ ಮಾತು ಸ್ವಲ್ಪ ತಬ್ಬಿಬ್ಬಾಗ್ಬಿಡುತ್ತೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್. ಆಮೇಲೆ ನಮ್ಮ ರಿಲೇಟಿವ್ಸ್ ಹೇಳ್ತಾರೆ, ಗಂಡನ ಬಗ್ಗೆ ಎಲ್ಲ ಹಂಗೆಲ್ಲ ಹೇಳ್ಬೇಡ, ಮತ್ತು ನೀನು ರೀಲ್ಸ್ ಮಾಡೋದ್ರಿಂದ ಈ ಥರ ಅಲೋನ್ ಅಲೋನ್ ಅಂತ ನೀನು ರೀಲ್ಸ್ ಕ್ಯಾಪ್ಷನ್ ಹಾಕೋದ್ರಿಂದ, ಈ ಥರ ರೀಲ್ಸ್ ಮಾಡೋದ್ರಿಂದ ಜನಗಳು ತಪ್ಪು ತಿಳ್ಕೊತಾರೆ, ಮಿಸ್ಯೂಸ್ ಮಾಡ್ಕೊಳಕ್ಕೆ ಬರ್ತಾರೆ ಅಂತ ಹೇಳಿದ್ದಾರೆ. ನಾವು ಸ್ಟ್ರಾಂಗ್ ಆಗಿದ್ದರೆ, ನಾವು ಗಟ್ಟಿಯಾಗಿದ್ದರೆ ಯಾವನೂ ಬರೋಕ್ಕೆ ಸಾಧ್ಯ ಇಲ್ಲ. ಎಲ್ಲ ಇರೋದು ಹೆಣ್ಣಿನ ಕೈಯಲ್ಲೇ. ನಾವು ಮನ್ಸು ಮಾಡಿದ್ರೆ, ನಾವು ಸದ್ರ ಕೊಟ್ಟರೆ ಅವರು ಬರೋದು. ಸದ್ರ ಕೊಟ್ಟರೆ ಪದ್ರ ಕೈ ಹಾಕ್ತಾರೆ ಅಂತಾರಲ್ಲ, ಹಂಗೆ ನಾವು ಸದ್ರ ಕೊಟ್ಟರೆ ಮಾತ್ರ ಎಲ್ಲವೂ ನಡೆಯೋಕ್ಕೆ ಸಾಧ್ಯ. ನಾವು ಸ್ಟ್ರಿಕ್ಟಾಗಿದ್ದಾಗ, ನಮ್ಮ ಮನಸ್ಸಿಗೆ ನಾವು ಬೇಲಿ ಹಾಕ್ಕೊಂಡಾಗ ಯಾವನೂ ಬರೋಕ್ಕೆ ಸಾಧ್ಯ ಇಲ್ಲ. ನಾನು ಎಷ್ಟು ವರ್ಷ ಇದನ್ನೆಲ್ಲ ಸೋಷಿಯಲ್ ಮೀಡ್ಯಾದಲ್ಲಿ ಯಾರು ನನಗೆ ಮೆಸೇಜ್ ಮಾಡಿದ್ರು ನಾನು ಅದಕ್ಕೆ ರಿಪ್ಲೈನೇ ಕೊಡೋಲ್ಲ. ಇನ್ ಕೇಸ್ ನಾನು ಯಾರ ಜೊತೆನಾದರೂ ಮಾತಾಡಿದರೆ ಒಳ್ಳೆಯ ರೀತೀಲಿ ಮಾತಾಡಿರ್ತೀನಿ ಹೊರತು, ಅವಾಗ ಮಾತಾಡ್ತಿದ್ದೆ. ಈಗಂತೂ ಯಾರ ಜೊತೆಯೂ ನಾನು ಮಾತಾಡೋದು ಇಲ್ಲ. ನಾನು ಮಾತಾಡಿರ್ಬೋದು, ಆದರೆ ನಾನು ಕೆಟ್ಟ ರೂಟಿಗಂತೂ ನಾನು ಹೋಗಿಲ್ಲ. ಒಳ್ಳೆಯ ರೀತೀಲಿ ನಾನು ಮಾತಾಡಿದ್ದೀನಿ ಅಷ್ಟೇ, ಆದರೆ ಕೆಟ್ಟ ದಾರಿಗೆ ನಾನು ಹೋಗಿಲ್ಲ. ಈಗಂತೂ ನಾನು ಯಾವ ಮೆಸೇಜಿಗೂ ಯಾರಿಗೂ ರಿಪ್ಲೈ ಕೊಡೋಲ್ಲ. ನಮಗೂ ಗೊತ್ತು ಹೆಂಗಿರಬೇಕು ಏನು ಅಂತ. ಇದ್ರ ಮೇಲೂ ನನ್ನ ಬಗ್ಗೆ ತಪ್ಪು ತಿಳ್ಕೊಂಡ್ರೆ ಅದು ಅವ್ರ ಕರ್ಮ. ನಾವೇನು ಅಂತ ನಮಗೆ ಆ ದೇವರಿಗೆ ಗೊತ್ತಿದ್ದರೆ ಸಾಕು ಅಷ್ಟೇ. ಅಂತರಾತ್ಮ ಪರಮಾತ್ಮ ಇವೆರಡು ಮೆಚ್ಚಿದ್ರೆ ಸಾಕು. ನಾವು ಆ ಥರ ಎಲ್ಲ ಮಾಡೋದಾಗಿದ್ದರೆ ಹಿಂಗೆ ಎಲ್ಲ ಕಷ್ಟಗಳನ್ನ, ಕಷ್ಟದ ಜೀವನ ಮಾಡಿಕೊಂಡು, ಎಲ್ಲದಕ್ಕೂ ಗೋಗರ್ಕೊಂಡು, ಎಲ್ಲದಕ್ಕೂ ಊಸಿ ಹೊಡ್ಕೊಂಡು ಗಂಡನ ಜೊತೆ ಜೀವನ ಮಾಡೋದು ಇರ್ತಿರಲಿಲ್ಲ. ಆ ಇಂಟೆನ್ಷನ್ ನನಗಿದ್ದಿದ್ರೆ ನಾನೇನು, ನನ್ನ ಮನಸ್ಥಿತಿ ಏನು, ನಮ್ಮ ಮನೆ ಪರಿಸ್ಥಿತಿ ಏನು ನನಗೆ ಮಾತ್ರ ಗೊತ್ತು. ನಾನು ಒಂದೇ ದೇವ್ರನ್ನ ಅಷ್ಟೇ ನಾನು ನಂಬಿರೋದು. ಹೊರಗಡೆ ಎಲ್ಲ ನಾನು ಯಾರೂ ನಂಬೋಕ್ಕೋಗಿಲ್ಲ. ಆ ದೇವರು ನಂಬ್ಕೊಂಡು ಹೋಗ್ತೀನಿ. ಆ ದೇವ್ರು ಯಾವ ಥರ ನನ್ನ ನಡ್ಸ್ಕೊಂಡು ಹೋಗ್ತಾನೋ ನಡ್ಸ್ಕೊಂಡು ಹೋಗಲಿ. ಎಲ್ಲವೂ ಕೃಷ್ಣ ಅರ್ಪಣ ಮಸ್ತು.